ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ಭಾರತದಲ್ಲಿ ಲಾಜಿಸ್ಟಿಕ್ನ ಪ್ರಮುಖ ಮೂರು ಆಟಗಾರರಾದ F R eight, Vahak ಮತ್ತೆ Blackbuck ಹೇಗೆ ತಮ್ಮ ವ್ಯವಹಾರವನ್ನು ನಿರ್ವಹಿಸುತ್ತದೆ ಮತ್ತೆ ಅವುಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳುವುದು ಹೇಗೆ ಎಂದು ನೋಡೋಣ. LOGIX by F R eight ಇಂದ ನಿಮಗೆ ಸುಸ್ವಾಗತ. ಲಾಜಿಸ್ಟಿಕ್ ಇಂಡಸ್ಟ್ರಿಯನ ಬೆಳವಣಿಗೆ ಬಹಳ ವೇಗವಾಗಿ ಬೆಳೆಯುತ್ತಿದೆ. ಇದರರ್ಥ ಸರಕುಗಳನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕೊಂಡೊಯ್ಯುವುದು ತುಂಬಾ ಸುಲಭವಾಗಿದೆ ಮತ್ತೆ ಇದು ಕಡಿಮೆ ಸಮಯ ತೆಗೆದುಕೊಳ್ಳುತ್ತದೆ. ಭಾರತದಲ್ಲಿ ಲಾಜಿಸ್ಟಿಕ್ ಇಂಡಸ್ಟ್ರಿಯನ್ನು ರೂಪಿಸುತ್ತಿರುವ ಕೆಲವು ಪ್ರಮುಖ ಆಟಗಾರರಿದ್ದಾರೆ. F R eight, Vahak, Blackbuck ಈ ಕಂಪನಿಗಳು ಸರಕು ನಿರ್ವಹಣೆಯ ವಿವಿಧ ಅಂಶಗಳಲ್ಲಿ ಕೆಲಸ ಮಾಡುತ್ತದೆ. ಈಗ ಈ ಕಂಪನಿಗಳ ಬಗ್ಗೆ ವಿವರವಾಗಿ ಮಾತನಾಡೋಣ. ಮೊದಲನೆಯದು F R eight. F R eight ಒಂದು ಡಿಜಿಟಲ್ ಫ್ರೈಟ್ ಬ್ರೋಕರೇಜ್ ಪ್ಲಾಟ್ಫಾರ್ಮ್ ಆಗಿದೆ. ಇದು online truck booking ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಅನ್ನು ಸರಳಗೊಳಿಸುವ ಪ್ರಯತ್ನ ಮಾಡುತ್ತಿದೆ. ಪ್ರತಿ ತಿಂಗಳು F R eight ಅಲ್ಲಿ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಲೋಡಿಂಗ್ ಅನ್ನು ನಿರ್ವಹಿಸುತ್ತಿದೆ. ನೀವು ಲೋಡ್ ಅನ್ನು ತೆಗೆದುಕೊಂಡ ತಕ್ಷಣ POD ಸೆಂಟರ್ ಸಿಗುತ್ತೆ, ಏಕೆಂದರೆ F R eight ಅಲ್ಲಿ ಮೂವತ್ತೈದಕ್ಕಿಂತ ಹೆಚ್ಚು POD ಸೆಂಟರ್ಸ್ ಗಳಿದೆ ಮತ್ತೆ ಇದು POD ಪ್ರೋಸೆಸ್ ಅನ್ನು ಇನ್ನಷ್ಟು ಸರಳಗೊಳಿಸುತ್ತದೆ. ಆದ್ದರಿಂದ ನೀವು ನಿಮ್ಮ ಬ್ಯಾಲೆನ್ಸ್ ಅನ್ನು ಶೀಘ್ರವಾಗಿ ಪಡೆಯಬಹುದು. ನಾವು full truck load service provide ಮಾಡುತ್ತೇವೆ. ಇದು ಭಾರತಾದ್ಯಂತ ಲಭ್ಯವಿದೆ. ನಮ್ಮ ಪ್ಲಾಟ್ಫಾರ್ಮ್ ನಲ್ಲಿ ಟ್ರಕ್ ಬುಕ್ ಮಾಡುವುದು ಸಂಪೂರ್ಣವಾಗಿ ಉಚಿತವಾಗಿದೆ. ಯಾವುದೇ ಹಿಡನ್ ಚಾರ್ಜಸ್ ಇರುವುದಿಲ್ಲ. ಶಿಪ್ಪರ್ಸ್ ಎಕ್ಸ್ಟ್ರಾ ಫೀ ಪೇ ಮಾಡೋ ಅವಶ್ಯಕತೆ ಇಲ್ಲ ಮತ್ತು ನಾವು ಟ್ರಕ್ ಡ್ರೈವರ್ಸ್ ಗಳಿಂದ ಫಿಕ್ಸ್ಡ್ ಕಮಿಷನ್ ಅನ್ನು ವಿಧಿಸುತ್ತೇವೆ. ಎರಡನೆಯದು Vahak. Vahak ಕೂಡ F R eight ನಂತೆ ಲೋಡ್ ಮತ್ತೆ ಟ್ರಕ್ ಎರಡನ್ನು ಪ್ರೊವೈಡ್ ಮಾಡುತ್ತದೆ. ಆದರೆ ವಾಹನಿನ ಬಿಸ್ನೆಸ್ ಮಾಡೆಲ್ ಸ್ವಲ್ಪ ಡಿಫರೆಂಟ್ ಆಗಿದೆ, ಏಕೆಂದರೆ ಇದು ಸಬ್ಸ್ಕ್ರಿಪ್ಷನ್ ಆಧಾರಿತವಾಗಿದೆ. ಇದರ್ಥ ಯೂಸರ್ಸ್ ಮಂತ್ಲಿ ಪ್ಯಾಕೇಜ್ ಚೂಸ್ ಮಾಡುವ ಮೂಲಕ ಟ್ರಕ್ ಅನ್ನು ಬುಕ್ ಮಾಡಬಹುದು. Vahak ಸಾವಿರದ ಇನ್ನೂರು ರೂಪಾಯಿಗಳಿಂದ ಮೂರು ಸಾವಿರ ರೂಪಾಯಿಗಳವರೆಗೆ ಸ್ಪೆಷಲ್ ಶಿಪ್ಪರ್ ಪ್ಯಾಕೇಜ್ ಸಹ ಹೊಂದಿದೆ. ಇದರಲ್ಲಿ ಶಿಪ್ಪರ್ಸ್ ತಮ್ಮ ರಿಕ್ವೈರ್ಮೆಂಟ್ಸ್ಗೆ ತಕ್ಕಂತೆ ಇನ್ವೆಂಟರಿ ಪೋಸ್ಟ್ ಮಾಡಬಹುದು. ಈ ಸಿಸ್ಟಮ್ ಅವರ ಲಾಜಿಸ್ಟಿಕ್ ಅಗತ್ಯಗಳಿಗೆ ಹೊಂದಿಕೊಳ್ಳುವ ಆಯ್ಕೆಯನ್ನು ನೀಡುತ್ತದೆ. ಮೂರನೆಯದು Blackbuck. Blackbuck ಒಂದು ಪಾರ್ಟ್ನರ್ ಡ್ರಿವನ್ ವಿಧಾನವನ್ನು ಅಳವಡಿಸಿಕೊಂಡಿದೆ. ಇದರ್ಥ ಇದು ಶಿಪ್ಪರ್ಸ್ ಮತ್ತೆ ಟ್ರಕ್ ಓನರ್ಸ್ ಡಿಜಿಟಲ್ ಪ್ಲಾಟ್ಫಾರ್ಮಿನ ಮೂಲಕ ಕನೆಕ್ಟ್ ಮಾಡುತ್ತದೆ. ಈ ಪ್ಲಾಟ್ಫಾರ್ಮಿನ ಬೆಲೆ ಅವರ ಪಾರ್ಟ್ನರಿನ ಅಗ್ರಿಮೆಂಟಿನ ಮೇಲೆ ಆಧಾರಿತವಾಗಿದೆ ಮತ್ತೆ ಇದು ಟ್ರಾನ್ಸ್ಪರೆನ್ಸಿ ಮತ್ತೆ ಕಾಂಪಿಟೇಟಿವ್ ಆಗಿರುತ್ತದೆ. Blackbuck ಫಾಸ್ಟ್ಯಾಗ್ ಲೋನ್ಸ್ ಮತ್ತೆ ಫ್ಯೂಲ್ ಕಾರ್ಡ್ ಗಳಂತಹ ಎಕ್ಸ್ಟ್ರಾ ಸರ್ವಿಸ್ ಸಹ ಇದು ಪ್ರೊವೈಡ್ ಮಾಡುತ್ತದೆ. ಇದಲ್ಲದೆ Blackbuck full truck load ಮತ್ತೆ ಪಾರ್ಷಿಯಲ್ ಟ್ರಕ್ ಲೋಡ್ ಅನ್ನು ಪ್ರೊವೈಡ್ ಮಾಡುತ್ತದೆ. ಪ್ರತಿಯೊಂದು ಕಂಪನಿಯು ತನ್ನದೇ ಆದ ಆಪ್ ಮತ್ತೆ ವೆಬ್ಸೈಟ್ ಇರುತ್ತದೆ. ಅದರಲ್ಲಿ ನೀವು ಬುಕಿಂಗ್ ಮತ್ತೆ ಪೇಮೆಂಟ್ ಅನ್ನು ಸುಲಭವಾಗಿ ನಿರ್ವಹಿಸಬಹುದು. F R eight ನ ಪೇಮೆಂಟ್ ಪ್ರೋಸೆಸ್ ಸಾಕಷ್ಟು ಟ್ರಾನ್ಸ್ಪರೆನ್ಸಿ ಆಗಿರುತ್ತದೆ ಮತ್ತೆ POD ಸಬ್ಮಿಟ್ ಆದ್ಮೇಲೆ ಪೇಮೆಂಟ್ ನಿಮ್ಮ ಆಪ್ ನ ಅಕೌಂಟ್ ನಲ್ಲಿ ತಕ್ಷಣವೇ ತೋರಿಸುತ್ತದೆ. ಯಾವ ಟ್ರಕ್ ಗಳಿಗೆ ಲೋಡ್ ಸಿಗುತ್ತದೆ? ಮೊದಲನೆಯದು F R eight. F R eight ಅಲ್ಲಿ ನಿಮಗೆ ಕಂಟೈನರ್ ಟ್ರಕ್ಗಳು twenty feet, twenty two feet, twenty four feet, thirty two feet single and multi axle. ಇದೇ ಓಪನ್ ಟ್ರಕ್ಗಳಲ್ಲಿ ಫೋರ್ಟೀನ್ ಫೀಟ್ ಇಂದ ten wheel, twelve wheel, fourteen wheel ಗಳವರೆಗೆ ಸಿಗುತ್ತದೆ. ವಾಹಕ್ ನಲ್ಲಿ open containers, Hyva truck, tippers ಮತ್ತೆ ಕಂಟೈನರ್ ಸಹ ಲಭ್ಯವಿದೆ. ಬ್ಲಾಕ್ ಬಕ್ ನಲ್ಲಿ open containers, tippers, dumpers, mini pickup ಮತ್ತು ಟ್ಯಾಂಕರ್ ಸಹ ಲಭ್ಯವಿದೆ. ಕಂಪನಿಗಳು ತಮ್ಮ ಲಾಜಿಸ್ಟಿಕ್ ಇಕ್ವಿಪ್ಮೆಂಟ್ಸ್ ಗಾಗಿ ಎಫಿಷಿಯನ್ಸಿ, ಟ್ರಾನ್ಸ್ಪರೆನ್ಸಿ ಮತ್ತೆ ಟೆಕ್ನಾಲಜಿಕಲ್ ಡ್ರಿವನ್ ಸೊಲ್ಯೂಷನ್ ಹುಡುಕುತ್ತಿದೆ. ಪ್ರತಿಯೊಂದು ಪ್ಲಾಟ್ಫಾರ್ಮಿನಲ್ಲಿ ಅವರದೇ ಆದ ಸ್ಟ್ರೆಂತ್ ಅನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಈ ಕಂಪನಿಗಳು ತಮ್ಮ ಇನೋವೇಟಿವ್ ಸೊಲ್ಯೂಷನ್ಗಳಿಂದ ಲಾಜಿಸ್ಟಿಕ್ ಇಂಡಸ್ಟ್ರಿಯನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತಿದೆ. ಈ ಕಂಪನಿಗಳೊಂದಿಗೆ ನಿಮ್ಮ ಅನುಭವ ಹೇಗಿದೆ? ದಯವಿಟ್ಟು ಕಮೆಂಟ್ ಬಾಕ್ಸಿನಲ್ಲಿ ನಿಮ್ಮ ಫೀಡ್ಬ್ಯಾಕ್ ಅನ್ನು ಶೇರ್ ಮಾಡಿ. ಧನ್ಯವಾದಗಳು.